ನೋಡಿ ವಿದ್ಯಾರ್ಥಿಗಳೇ, ಇವಾಗ ನಾನು ನಿಮಗೆ ಅಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾರೇಖೆ ಮೇಲೆ ಯಾವ ರೀತಿಯಾಗಿ ಗುರುತಿಸಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ, ಗಮನಿಸಿ. ಮೊದಲನೇದಾಗಿ ನಾವೇನೇನು ತಗೊಳ್ಳೋಣ ಅಂತಂದ್ರೆ ವರ್ಗಮೂಲ ಎರಡನ್ನು ತಗೊಳ್ಳೋಣ. ವರ್ಗಮೂಲ ಎರಡನ್ನು ಸಂಖ್ಯಾರೇಖೆ ಮೇಲೆ ಗುರುತಿಸಿ ಅಂತ ಹೇಳಿದ್ದಾರೆ. ವರ್ಗಮೂಲ ಎರಡನ್ನು ಸಂಖ್ಯಾರೇಖೆ ಮೇಲೆ ಗುರುತಿಸಿ. ನೀವು ಯಾವುದೇ ಸ್ವಾಭಾವಿಕ ಸಂಖ್ಯೆ ಅಥವಾ ಪೂರ್ಣಾಂಕ ಅಥವಾ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಸುಲಭವಾಗಿ ಸಂಖ್ಯಾರೇಖೆ ಮೇಲೆ ಗುರುತಿಸ್ತೀರಿ. ಆದರೆ ಅಭಾಗಲಬ್ಧ ಸಂಖ್ಯೆಗಳನ್ನು ನಾವು ಸಂಖ್ಯಾರೇಖೆ ಮೇಲೆ ಗುರುತಿಸಬೇಕಂದ್ರೆ ಅದರದ್ದೇ ಆಗಿರ್ತಕ್ಕಂಥ ಒಂದಿಷ್ಟು ರಚನಾ ಕ್ರಮವನ್ನು ಅರ್ಥೈಸ್ಕೊಂಡಿರಬೇಕು. ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನೋಡಿರಿ. ಮೊಟ್ಟ ಮೊದಲಿಗೆ ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಸಂಖ್ಯಾರೇಖೆಯನ್ನು ಪರಿಗಣಿಸ್ತೀನಿ. ಇದು ನಮಗೆ ಸಂಖ್ಯಾರೇಖೆ, ದಯವಿಟ್ಟು ಗಮನಿಸಿ, ಇದು ನಮಗೆ ಸಂಖ್ಯಾರೇಖೆ. ಇಲ್ಲಿ ನಮಗೆ ಝೀರೋ ಆಗಿರಲಿ, ಬಲಭಾಗದಲ್ಲೆಲ್ಲ ಧನ ಸಂಖ್ಯೆಗಳು ಬರುತ್ತೆ, ಎಡಭಾಗದಲ್ಲಿ ಎಷ್ಟೋ ಎಲ್ಲ ಏನು ಬರುತ್ತಾ ಋಣ ಸಂಖ್ಯೆಗಳು ಬರ್ತದೆ. ನಾನೇನು ಮಾಡ್ತೀನಿ ಅಂತಂದರೆ ಇಲ್ಲಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಮಾನವನ್ನು ತಗೊಳ್ತೀನಿ. ಇಲ್ಲಿ ನೋಡ್ರಿ, ನಾನು ಈ ಸ್ಕೇಲ್ ಮೇಲೆ ಇದು ನಮಗೆ ಈ ರೀತಿಯಾಗಿ ಸಮನಾಗಿರ್ತಕ್ಕಂಥ ಭಾಗಗಳಿದೆ. ಇದು ನೀವೆಷ್ಟೇ ತಗೊಳ್ರಿ, ಅಭ್ಯಂತರ ಏನೂ ಇಲ್ಲ. ನಮಗೇನು ಬೇಕಾಗಿದೆ, ನೀವು ಆ ಕಡೆ ನೋಡ್ಬೇಡ್ರಿ, ಈ ಕಡೆ ನೋಡ್ರಿ. ನಿಮ್ಮ ಲಕ್ಷ್ಯ ಎಲ್ಲ ಈ ಕಡೆ ಇರಬೇಕು, ಆ ಕಡೆ ಏನೂ ಗಮನ ಕೊಡಬಾರ್ದು. ನಿಮ್ಮ ಕ್ಲಾಸ್ ತೊಗೊಂಡು ಇದನ್ನು ಯಾವಾಗ ಮಾಡಿಲ್ಲ, ನಿಮ್ಗೆ ಹೊಸದು ಅನ್ನಿಸ್ಬೋದು, ಒಂದೇ ದಿವಸ ಅಷ್ಟೇ ಅದು. ಆ ಕಡೆ ಒಟ್ಟಾರೆ ನೋಡಬಾರ್ದು. ಮತ್ತು ಆ ಕಡೆ ಐದು ಲಕ್ಷ ಕೆಲವರು, ಇಲ್ಲಿ ಲಕ್ಷ ಕೊಡ್ಬೇಕು ನೀವು. ಇಲ್ಲಿ ಝೀರೋ ಇದೆ, ಝೀರೋ ಆದ ನಂತರ ಏನು ತೊಗೊಳ್ತಾ ಇದ್ದೀನಿ ನಾನು? ಪ್ಲಸ್ ಒಂದು ತೊಗೊಳ್ತಾ ಇದ್ದೀನಿ. ಆಮೇಲೆ ಇದು ಎಷ್ಟು? ಪ್ಲಸ್ ಎರಡು, ಹಾಗೆ ಪ್ಲಸ್ ಮೂರು. ಈ ಕಡೆ ಮೈನಸ್ ಒಂದು, ಮೈನಸ್ ಎರಡು. ಇದು ನೀವು ಎಷ್ಟೇ ಇಲ್ಲಿ ತೊಗೊಳ್ರಿ, ಎರಡು ಸೆಂಟಿಮೀಟರ್ ತೊಗೋರಿ, ಮೂರು ಸೆಂಟಿಮೀಟರ್ ತೊಗೋರಿ, ಅನುಕೂಲಕರ. ನಿಮ್ಮ ನೋಟ್ಬುಕ್ದಾಗ ನಿಮ್ಮ ಸ್ಕೇಲ್ ಪ್ರಕಾರ ಅನುಕೂಲ ಅಂದ್ರೆ ಮೂರು ಸೆಂಟಿಮೀಟರ್ ಅಂದ್ರೆ ಒಂದು ಮಾನ ತಗೋರಿ. ಅಂದರೆ ಇಲ್ಲಿ ಮೂರು ಸೆಂಟಿಮೀಟರ್ಗೆ ಪ್ಲಸ್ ಒನ್ ಬರೆದ್ರೆ ಅಂದ್ರೆ ಮತ್ತೆ ಮೂರು ಸೆಂಟಿಮೀಟರ್ಗೆ ಏನು ಮಾಡಬೇಕು? ಸಾರಿ, ಒಂದು ಸೆಂಟಿಮೀಟರ್ ಅಲ್ಲ, ಮೂರು ಸೆಂಟಿಮೀಟರ್ಗೆ ಪ್ಲಸ್ ಒಂದು ಬರೆದ್ರೆ ಅಂದ್ರೆ ನೆಕ್ಸ್ಟ್ ಮತ್ತೆ ಮೂರು ಸೆಂಟಿಮೀಟರ್ಗೆ ಏನು ಮಾಡಬೇಕು? ಪ್ಲಸ್ ಎರಡು ಬರಿಬೇಕು. ಅದರ ಮತ್ತೆ ಮೂರು ಸೆಂಟಿಮೀಟರ್ಗೆ ಎಷ್ಟು ಬರಿಬೇಕು? ಪ್ಲಸ್ ಮೂರು ಬರಿಬೇಕು. ಮಾನ ಗೊತ್ತಾಯ್ತಲ್ಲ ಇಲ್ಲಿ? ನೀವು ಈ ಚೂ ಮಾನವನ್ನು ಚೂಸ್ ಮಾಡಿರಿ. ಒಂದು ಸೆಂಟಿಮೀಟರ್ ಅಂದ್ರೆ ಎಷ್ಟು ತಗೋರಿ ಅಂದ್ರೆ ನೀವು ಮೂರು ಸೆಂಟಿಮೀಟರ್ ಅಂದ್ರೆ ಮೂರು ಸೆಂಟಿಮೀಟರ್ ಅಂದ್ರೆ ಒಂದು ಮಾನ ತಗೊಳ್ರಿ.
ನಿಮ್ಮ ನೋಟ್ಬುಕ್ನ ಮಾಡೋದ್ನಾಗ ಇದನ್ನ ಫಾಲೋ ಮಾಡಿರಿ, ನೀಟ್ ಆಗ್ತೈತೆ ಸ್ವಲ್ಪ ಡಯಾಗ್ರಾಮ್. ಹೆಂಗಾರೆ ಎತ್ತರ ಪಿತ್ತರ ತೊಗೋಬೇಡ್ರಿ. ಒಂದು ಮೂರು ಸೆಂಟಿಮೀಟ್ರ್ ನಿಮ್ಮ ಸ್ಕೇಲ್ನಾಗೆ ಮೂರು ಸೆಂಟಿಮೀಟ್ರ್ ಅಂದ್ರೆ ಅಲ್ಲಿ ಒಂದು ಮಾರ್ಕ್, ಅದ್ರ ದಾಟಿ ಮತ್ತೆ ಮೂರು ಸೆಂಟಿಮೀಟ್ರಿಗೆ ಒಂದು ಮಾರ್ಕ್, ಹಿಂಗೆ ಮಾಡ್ಕೋಬೇಕು ಅದನ್ನ. ಇದು ಸಂಖ್ಯಾ ರೇಖೆ ಗುರುತಿಸ್ಕೊಳ್ಳೋದು. ಸಂಖ್ಯಾ ರೇಖೆ ಗುರುತಿಸಿ ಗುರುತಿಸಿದ್ವಿ ನಾವು. ಇಲ್ಲಿ ಲಕ್ಷ ಕೊಡ್ರಿ. ಇಲ್ಲಿ ಇದನ್ನು ಎ ಅಂತ, ಇದು ಝೀರೋ ಇದು. ಈ ಬಿಂದುವನ್ನು ನಾನು ಏನು ಮಾಡ್ತೀನಿ, ಎ ಅಂತ ಗುರುತಿಸ್ತೀನಿ. ಇದನ್ನು ಎ ಅಂತ ಗುರುತಿಸ್ಕೊಳ್ಳೋಣ. ಒಂದು ಇದೆಯಲ್ಲ, ಇದನ್ನೇನು ತಗೊಳ್ಳೋಣ, ಬಿ ಅಂತ ಗುರುತಿಸ್ಕೊಳ್ಳೋಣ. ಈ ಸೊನ್ನೆಯಿಂದ ಒಂದು ಈ ದೂರ ಇದೆಯಲ್ಲ, ಇದು ಎಷ್ಟು ಮಾನ ಇದೆ? ಒಂದು ಮಾನ ಇದೆ, ಹೌದಾ? ಇದು ಒಂದು ಮಾನ. ಈ ಉದ್ದ ಎಷ್ಟಿದೆ ನಿಮಗೆ? ಒಂದು ಮಾನ ಇದೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಒಂದು ಮಾನದಷ್ಟಿದೆ ಅಥವಾ ಒಂದಷ್ಟು ಬರ್ಕೊಂಡ್ರೆ ಸಾಕು. ನಾನು ಇನ್ನೇನು ಮಾಡ್ತೀನಿ ಅಂತಂದರೆ ಬಿನಲ್ಲಿ ಲಂಬವನ್ನು ರಚನೆ ಮಾಡ್ತೀನಿ. ಸ್ವಲ್ಪ ಅಲ್ಲಿ ನಂಗೆ ಟೂಲ್ಸ್ ಕೊಡ್ರಿಲ್ಲ, ಅಲ್ಲಿ ಮರ್ತು ಬಿಟ್ಟೆ ನೋಡ್ರಿ ಅಷ್ಟು. ಕೋನ್ ಮಾಪಕ, ಕೈವಾರ, ಸ್ಕೇಲ ಕೊಟ್ರಿ ಕಡೆ. ಇಲ್ಲಿಡ ಮಾತಂತ ಇಲ್ಲಿ ನೋಡ್ರಿ, ಕೋನ್ ಮಾಪಕದ ಸಹಾಯದಿಂದ ಒಂದು ಮಾನದಷ್ಟು ದೂರದಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ ತೊಂಬತ್ತು ಡಿಗ್ರಿ ಲಂಬವನ್ನು ರಚನೆ ಮಾಡ್ಕೋತೀನಿ. ತೊಂಬತ್ತು ಡಿಗ್ರಿ ನೇರದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಈ ರೀತಿ ತೊಂಬತ್ತು ಡಿಗ್ರಿ ನೇರದಲ್ಲಿ ಒಂದು ರೇಖೆಯನ್ನು ಎಳಿತಾ ಇದ್ದೀನಿ ನಾನು. ಯಾವ ಡಿಗ್ರಿ ನೇರದಲ್ಲಿದೆ? ತೊಂಬತ್ತು ಡಿಗ್ರಿ ನೇರದಲ್ಲಿದೆ. ಭಾಳ ಸುಲಭ ಐತೆ ನೋಡ್ರಿ. ಎದಿಂದ ಬಿ ತನ ಎಷ್ಟು ಮಾನದ? ಒಂದು ಮಾನದ, ಹೌದಾ? ಒಂದು ಮಾನದಷ್ಟು ಅಳತೆಯನ್ನು ನಾವು ತಗೋಬೇಕು ಇಲ್ಲಿಯೂ ಕೂಡ. ಇಲ್ಲಿ ನೋಡ್ರಿ, ಎದಿಂದ ಬಿದವರೆಗೆ ಒಂದು ಮಾನ ಇದೆ, ಹೌದಾ? ಎದಿಂದ ಬಿದವರೆಗೆ ಎಷ್ಟಿದೆ? ಒಂದು ಮಾನ. ಬಿದಿಂದ ನಾ ಇನ್ನೊಂದು ಬಿಂದು ಸಿ ಗುರುತಿಸ್ತೀನಿ, ಅದು ಎಷ್ಟು ದೂರದೊಳಗಂದ್ರೆ ಅದು ಕೂಡ ಒಂದೇ ಮಾನ. ಸರಿ, ಇದನ್ನು ಏನಂತ ತಗೊಳ್ಳೋಣ? ಸಿ ಅಂತ ತಗೊಳ್ಳೋಣ. ಈ ಬಿಂದು ಸಿ, ಇದು ಕೂಡ ಎಷ್ಟು ಮಾನ ಹೇಳ್ರಿ? ಒಂದು ಮಾನ. ಎ ಬಿ ಒಂದು ಮಾನ, ಬಿ ಸಿನೂ ಕೂಡ ಎಷ್ಟು? ಒಂದು ಮಾನ. ಇದು ನಿಮ್ಮ ಗಮನದೊಳಗಿರಲಿ. ಎ ಬಿ ಈಕ್ವಲ್ ಟು ಒಂದು, ಆಮೇಲೆ ಬಿ ಸಿ ಈಕ್ವಲ್ ಟು ಎಷ್ಟು? ಒಂದು ಅನ್ನೋದು ನಿಮ್ಗೆ ಗೊತ್ತಿರಲಿ. ನಾವೀಗೇನು ಮಾಡೋಣ ಅಂದರೆ ಈ ಎ ಸಿಯನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ನೋಡಿರಿ, ಈ ಎ ಸಿಯನ್ನು ಸೇರಿಸ್ಕೊಳ್ಳೋಣ. ಸರಿ, ಎ ಸಿಯನ್ನು ಸೇರಿಸ್ಕೊಂಡೆ ನಾನು ನೋಡಿರಿ. ಇಷ್ಟಾದಮೇಲೆ ಏನು ಮಾಡಬೇಕು ನೋಡಿರಿ, ಇಲ್ಲೊಂದಿಷ್ಟು ಲೆಕ್ಕಾಚಾರಗಳನ್ನು ಮಾಡ್ತೀನಿ, ಗಣಿತೀಯ ಲೆಕ್ಕಾಚಾರಗಳನ್ನು ಮಾಡ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಪೈಥಾಗೊರಸ್ನ ಪ್ರಮೇಯ ಗೊತ್ತು ನಿಮಗೆ? ವಿಕರ್ಣದ ಮೇಲಿನವರೆಗೂ ಒಂದು ಲಂಬಕೋನ ತ್ರಿಭುಜದೊಳಗೆ, ಇಲ್ಲಿ ನೋಡ್ರಿ ಲಂಬಕೋನ ತ್ರಿಭುಜ ಉಂಟಾಗೈತಿ ಈಗ. ಓ ಬಿ ಸಿ ತ್ರಿಭುಜ ಓ ಬಿ ಸಿದೊಳಗೆ, ತ್ರಿಭುಜ ಓ ಬಿ ಸಿನಲ್ಲಿ ಕೋನ ಬಿ ಏನದ ನಮಗೆ? ತೊಂಬತ್ತು ಡಿಗ್ರಿ ಅದ. ಕೋನ್ ಬಿ ಏನದ? ತೊಂಬತ್ತು ಡಿಗ್ರಿ ಅದ. ಅಂದ್ರೆ ಈ ತ್ರಿಭುಜ ಯಾವ ಪ್ರಕಾರ ತ್ರಿಭುಜ ಆಯಿತು? ಲಂಬಕೋನ ತ್ರಿಭುಜ ಆಯಿತು. ಲಂಬಕೋನ ತ್ರಿಭುಜದೊಳಗೆ ವಿಕರ್ಣದ ಮೇಲಿನ ವರ್ಗ, ವಿಕರ್ಣ ಅಂದರೆ ಎದಕ್ಕೆ ಕರೀತಾರೋ? ಲಂಬಕೋನಕ್ಕೆ ಎದುರಿಗಿರ್ತಕ್ಕಂಥ ಬಾಹುವಿಗೆ ಏನಂತ ಕರೀತಾರ? ವಿಕರ್ಣ ಅಂತ ಕರೀತಾರೆ. ಅಂದ್ರೆ O C square sorry A C A C square is equal to A C square is equal to ಏನು ಬರಿಬೇಕು ನಾವು?
ಎ ಬಿ ಸ್ಕ್ವೇರ್ ಪ್ಲಸ್ ನೋಡ್ರಿ, ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಹಿಂದೆ ನಿಮಗೆ ಮಾಹಿತಿ ಬಂದಿರಲಿಲ್ಲ ಅಂದ್ರೆ ಈಗ ಹೇಳತ್ತೇನೆ ಕೇಳ್ಕೊರಿ. ಲಂಬಕೋನ ತ್ರಿಭುಜದೊಳಗೆ ಯಾವುದರ ಮೇಲಿನ ವರ್ಗ? ವಿಕರ್ಣ. ವಿಕರ್ಣ ಅಂದ್ರೆ ಎದಕ್ಕೆ ಕರೀತಾರೋ? ಲಂಬಕೋನಕ್ಕೆ ಎದುರಿಗೆ ಇರ್ತಕ್ಕಂಥ ಬಾಹುಗೆ ಏನಂತ ಕರೀತಾರ? ವಿಕರ್ಣ ಅಂತ ಕರೀತಾರೆ. ವಿಕರ್ಣದ ಮೇಲಿನ ವರ್ಗವು ಉಳಿದ ಎರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದ್ರೆ ಏನು? ಎ ಬಿ ಸ್ಕ್ವೇರ್ ಪ್ಲಸ್ ಏನು? B C square. A B square plus B C square. A B ಅಂದ್ರೂ ಕೂಡ ಒಂದು, ಬಿ ಸಿ ಅಂದ್ರೂ ಕೂಡ ಎಷ್ಟು? ಒಂದು. ಒಂದರ ವರ್ಗ ಎಷ್ಟು? ಒಂದು ಪ್ಲಸ್ ಒಂದು ಅಂದ್ರೆ ನಮಗೆ ಎಷ್ಟಾಯ್ತು ನೋಡ್ರಿ? ಎರಡು ಆತು. ಏನು ಈಕ್ವಲ್ ಟು ಎರಡು ಆತು? A C square is equal to ಎರಡು ಆತು. ಅಂದ್ರೆ ನಮಗೆ ಎ ಸಿನ ಉದ್ದ ಎಷ್ಟಕ್ಕೆ ಸಮ ಆತು ನೋಡ್ರಿ? ಸ್ಕ್ವೇರ್ ಆ ಕಡೆ ಹೋದ್ರೆ ವರ್ಗಮೂಲ ಆಗ್ತದೆ. ಸ್ಕ್ವೇರನ್ನು ಆ ಕಡೆ ಪಕ್ಷಾಂತರ ಮಾಡಿದ್ರೆ ಅಂದ್ರೆ ಏನಾಗ್ತದ? ವರ್ಗಮೂಲ ಆಗ್ತದ. ಇದಿಷ್ಟು ನಿಮ್ಗೆ ಗೊತ್ತಿರಲಿ. ಈಗ ದಯವಿಟ್ಟು ಲಕ್ಷ ಕೊಡ್ರಿ, ಎದಿಂದ ಸಿ ವರೆಗಿನ ಉದ್ದ ಎಷ್ಟಿದೆ ನಮಗೆ? ವರ್ಗಮೂಲ ಎರಡಿದೆ. ಈ ಎದಿಂದ ಸಿದವರೆಗಿನ ಉದ್ದ ಈ ಸಂಖ್ಯಾ ರೇಖೆ ಮೇಲೆ ಎಲ್ಲಿ ಬರ್ತದೆ ಅನ್ನೋದು ನೋಡ್ಬೇಕು ನಾವು ಇಷ್ಟ. ಈಗ ಈಗ ನೋಡ್ರಿ, ಇಲ್ಲಿಂದ ಈ ದೂರವನ್ನು ಅಳ್ಕೋಬೇಕು. ಎಷ್ಟೈತೆ ಹೇಳ್ರಿ ಇದ? ಎಷ್ಟೈತಿ? ರೂಟ್ ಟು ಐತೆ ಇಲ್ಲ ಇದು? ವರ್ಗಮೂಲ ಎರಡು. ಇಲ್ಲಿ ಬರ್ಬೇಕು ನೋಡಿ. ಇಲ್ಲಿಂದ ನಾವು ಇದನ್ನು ತೊಗೊಂಡು ಈ ಬಿಂದುವನ್ನು ತೊಗೊಂಡು ಈ ಕಡೆ ಬರ್ಬೇಕು. ಸಂಖ್ಯಾ ರೇಖೆಯನ್ನು ಎಲ್ಲಿ ಕತ್ತರಿಸ್ತೈತಿಲ್ಲ? ಇಲ್ಲಿ ನೋಡ್ರಿ, ಇದು ನಿಮಗೆ ಸಂಖ್ಯಾ ರೇಖೆ. ಈ ಸಂಖ್ಯಾ ರೇಖೆಯನ್ನು ಎಲ್ಲಿ ಕತ್ತರಿಸ್ತೈತಿಲ್ಲ ಆ ಬಿಂದು ನಮಗೇನು ಸೂಚಿಸ್ತೈತೆ ಅಂದ್ರೆ, ಇದನ್ನ ಡಿ ಅಂತ ಹೆಸರಿಸ್ಕೊಳ್ತೀನಿ. ಡಿ ಬಿಂದು ನಮಗೇನನ್ನ ಸೂಚಿಸ್ತೈತಿ ಅಂತಂದ್ರೆ ವರ್ಗಮೂಲ ಎರಡನ್ನು ಸೂಚಿಸ್ತದ. ಈ ಸಂಖ್ಯಾ ರೇಖೆಯ ಮೇಲೆ ವರ್ಗಮೂಲ ಎರಡರ ಬೆಲೆ ಎಲ್ಲಿದ? ಇಲ್ಲಿ ನೋಡ್ರಿ, ಇಲ್ಲಿ ಅದ. ಒಂದು ಮತ್ತು ಎರಡರ ನಡುವೆ ಬರ್ಬೇಕು. ರೂಟ್ ಟು ಅಂದ್ರೆ ಒನ್ ಪಾಯಿಂಟ್ ಫೋರ್ ಎಷ್ಟೋ ಮನೆ ಬರ್ಕೊಂಡ್ರಲ್ಲ, ಕ್ಯಾಲ್ಕುಲೇಟರ್ ವ್ಯಾಲ್ಯೂ ಹಾಕಿ ನೋಡಿದ್ರು ನೋಡ್ರಿ, ಅದು ಅಭಾಗಲಬ್ಧ ಸಂಖ್ಯೆಯನ್ನು ಚೆಕ್ ಮಾಡಕ್ಕೆ ಮಾಡಿದಿಲ್ಲ. ಒಂದು ಪಾಯಿಂಟ್ ನಾಲ್ಕು ಫೋರ್ ಒನ್ ಸಮಥಿಂಗ್ ಮುಂದೆಲ್ಲ ಮುಂದುವರಿತೈತಿ. ಒನ್ ಪಾಯಿಂಟ್ ಫೋರ್ ಅಂದ್ರೆ ಇಲ್ಲೇ ಬರ್ತೈತಿ. ಇಲ್ಲಿ ನೋಡೋದು, ಇಲ್ಲಿ ನೋಡ್ರಿ, ಒಂದು ಮತ್ತು ಎರಡು ನಡು ಮಧ್ಯಾಹ್ನ ಬರಬೇಕಿಲ್ಲ, ಬಂದಿದೆ. ಸೊ ಈ ಬಿಂದು ಏನೈತಿಲ್ಲ ನಿಮ್ಗೆ, ಈ ಬಿಂದು ಇಲ್ಲಿ ಮಾರ್ಕ್ ಮಾಡಿ ಇನ್ನೊಮ್ಮೆ ಆಗತ್ತೆ ನೋಡಿ. ಇದು ನಿಮಗೆ ಏನನ್ನು ಸೂಚಿಸ್ತೈತಿ? ವರ್ಗಮೂಲ ಎರಡನ್ನು ಸೂಚಿಸ್ತೈತಿ. ಗೊತ್ತಾಯ್ತಲ್ಲ ವರ್ಗಮೂಲ ಎರಡನ್ನು ಯಾವ ರೀತಿ ನಾವು ಯಾವ ರೀತಿಯಾಗಿ ನಾವು ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೇಕಂತ. ಒಂದು ಸ್ಕೇಲ್ ತಗೊಳ್ಳೋದಿಲ್ಲ ಇಂಪಾರ್ಟೆಂಟ್. ನೀವು ಜೀರೋದಿಂದ ಹಿಂಗೆ ಒಂದೇ ಸೆಂಟಿಮೀಟರ್ ಮೇಲೆ ತೊಗೊಂಡು ಮಾಡ್ಬೋದು. ಒಂದೇ ಸೆಂಟಿಮೀಟರ್ ತೊಗೊಂಡು ಇಟೀಟ ಬಂದ್ಬಿಡ್ತಾವೆ, ಎತ್ತರಗಳು ಸರಿಯಾಗಿ ಕಾಣಂಗಿಲ್ಲ. ಅರ್ಥ ಆಯ್ತಲ್ಲ? ಮತ್ತು ಇಲ್ಲಿ ಮೂರು ಸೆಂಟಿಮೀಟರ್ ಗ್ಯಾಪ್ ತೊಗೊಂಡು ಮುಂದೆ ಎರಡು ಸೆಂಟಿಮೀಟರ್ ಹಂಗೆ ಮಾಡಬಾರ್ದು. ಸಮನಾದ ಭಾಗಗಳನ್ನು ಮಾಡ್ಕೋಬೇಕು ನಾವು, ಸಮನಾದ ಭಾಗಗಳನ್ನು ಮಾಡ್ಕೋಬೇಕು. ಇಷ್ಟ ಇಷ್ಟ ಅಂತಲ್ಲ, ಪ್ರತಿಯೊಂದು ಭಾಗಕ್ಕೆ ಒಂದೊಂದು ಮಾನ ಅಂದ್ಕೊಡ್ರಿ. ಸಂಖ್ಯಾ ರೇಖೆಯನ್ನು ಗುರುತಿಸ್ಕೊಡ್ರಿ. ಆಮೇಲೆ ಈಗ ನಾ ಚರ್ಚೆ ಮಾಡಿರ್ತಕ್ಕಂಥ ಕ್ರಮದ ಪ್ರಕಾರ ಎಲ್ಲರೂ ಪೂರ್ಣ ಮಾಡಿರಿ. ನೋಡ್ರಿ, ಇನ್ಮೇಲೆ ವರ್ಗಮೂಲ ಮೂರನ್ನು ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನು ನೋಡೋಣ. ಮೊಟ್ಟ ಮೊದಲಿಗೆ ಏನು ಮಾಡ್ರಿ, ಒಂದು ಸಂಖ್ಯಾ ರೇಖೆ ರಚನೆ ಮಾಡ್ರಿ. ಈ ರೀತಿಯಾಗಿ ಒಂದು ಗೆರೆಯನ್ನು ಎಳೀರಿ ಮೊದಲು.
ಇಲ್ಲಿ ನೋಡ್ರಿ, ಸಮನಾಗಿರ್ತಕ್ಕಂಥ ಭಾಗಗಳನ್ನು ಮಾಡಲಿಕ್ಕೆ ಒಂದು ಟೆಕ್ನಿಕ್ ಹಿಂಗೂ ಮಾಡ್ಕೋಬೋದು. ನಾನು ಇಲ್ಲಿ ಏನು ತೊಗೊಳ್ತೀನಿ ಅಂತಂದ್ರೆ ಈ ಕಡೆ ಮೈನಸ್ ಒಂದರ ಒಳಗೆ ತೊಗೋತೀನಿ, ಮೈನಸ್ ಎರಡು ಎಲ್ಲ ಈ ಕಡೆ ಅದಾವೆ. ಮುಂದೆ ಝೀರೋ ಒನ್ ಟೂ ತ್ರೀ ಬರ್ಬೇಕು ನಮಗೆ. ಅದಕ್ಕೆ ಇಲ್ಲಿ ನಾ ಈ ಲೆಕ್ಕದೊಳಗೆ ಎರಡು ಸೆಂಟಿಮೀಟರ್ ಅಂದರೆ ಒಂದು ಮಾನ ತೊಗೋತೀನಿ. ಎರಡು ಸೆಂಟಿಮೀಟರ್ ಅಂದರೆ ಇಲ್ಲಿ ಎರಡು ಸೆಂಟಿಮೀಟರ್ ಮಾರ್ಕ್ ಮಾಡ್ಕೊಂಡಿದ್ದೀನಿ, ನಮ್ಮ ಗುರುತು ಮಾಡ್ಕೊಂಡಿದ್ದೀನಿ ಎರಡು ಸೆಂಟಿಮೀಟ್ರ. ಇದು ನೋಡ್ರಿ, ಇದು ಕವ ಕೈವಾರ ಎಷ್ಟು ಉದ್ದದ ಅಂದ್ರೆ ಕಂಸ ಎರಡು ಸೆಂಟಿಮೀಟರ್ ಐತಿ. ಇಲ್ಲಿ ಇಡ್ತೀನಿ, ಇಲ್ಲೊಂದು ಮಾರ್ಕ್ ಮಾಡ್ಕೋತೀನಿ ನಾ. ಇದು ಎರಡು ಸೆಂಟಿಮೀಟ್ರಿಗೆ ಬರ್ತಿಲ್ಲ, ಮತ್ತು ಇನ್ನೊಂದು ಮಾರ್ಕ್ ಮಾಡ್ಕೋತೀನಿ. ಅಂದರೆ ಸಮನಾದ ಭಾಗಗಳಾಗ್ತಾವೆ ಇಲ್ಲಿ. ಇನ್ನೊಂದು ಮಾರ್ಕ್ ಮಾಡ್ಕೋತೀನಿ. ಹಾಗೇನೆ ಮತ್ತೊಂದು ಮಾಡೋಣ. ಇಲ್ಲಿ ಝೀರೋ ಬರ್ತದ, ಇಲ್ಲಿ ಒಂದು ಬರ್ತದ, ಇಲ್ಲಿ ಎರಡು ಬರ್ತದೆ. ಆಮೇಲೆ ಇದಾದ ನಂತರ ಇಲ್ಲಿ ಬೇಕಂದ್ರೆ ಇನ್ನೊಂದು ತೊಗೊಳ್ರಿ, ಮೂರು ಬರುತ್ತೆ ಈ ಕಡೆ. ಅವಶ್ಯ ಇಲ್ಲ ನಮ್ಗೆ, ಎರಡರ ತನಕ ಸಾಕು. ಇದನ್ನಿಷ್ಟಕ್ಕೆ ಕಟ್ ಮಾಡೋಣ ಸಾಕು, ನಮ್ಗೆ ಬೇರೆ ಲೆಕ್ಕಾಚಾರ ಮಾಡ್ಕೊಳಕ್ಕಾಗ್ತದೆ. ಇದು ಝೀರೋ, ಆಮೇಲೆ ಇದು ಪ್ಲಸ್ ಒನ್ನ, ಆಮೇಲೆ ಇದೆಷ್ಟು ಪ್ಲಸ್ ಎರಡು, ಇದು ಹೀಗೆ ಮುಂದುವರಿತದ. ನಮಗೆ ಎಷ್ಟು ಬೇಕಲ್ಲ ಅಷ್ಟು ಸಂಖ್ಯಾ ರೇಖೆಯನ್ನು ತೊಗೊಂಡಿದ್ದೀವಿ. ರೂಟ್ ತ್ರೀ ಬೆಲೆ ಒನ್ ಪಾಯಿಂಟ್ ಸೆವೆನ್ ನಿಮ್ಗೆ ಗೊತ್ತಾಯ್ತು ಅಂದಾಜು ಬೆಲೆ. ಒನ್ ಪಾಯಿಂಟ್ ಸೆವೆನ್ ಅಂದರೆ ಅದು ಒಂದು ಮತ್ತು ಎರಡರ ನಡು ಬರ್ತದೆ. ಅಂದರೆ ಎರಡು ದಾಟಿ ನಮ್ಗೆ ಬೆಲೆಗಳನ್ನು ಗುರುತಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ನಾ ಅಲ್ಲೇ ಸ್ಟಾಪ್ ಮಾಡ್ತೀನಿ. ಹಾಂ, ಇನ್ನೇನು ಮಾಡೋಣ ಅಂತಂದ್ರೆ ಇದು ಎ ಅಂತ ತಗೊಳ್ಳೋಣ, ಈ ಬಿಂದುವನ್ನು ಇದನ್ನು ಎ ಅಂತ ತಗೊಳ್ಳೋಣ, ಆಮೇಲೆ ಇದನ್ನು ಬಿ ಅಂತ ತಗೊಳ್ಳೋಣ. ಆಗಲೇ ಮಾಡಿದ್ರಲ್ಲ ಸೇಮ್. ಮೊದಲು ಏನು ಮಾಡೋಣ, ರೂಟ್ ಟು ಅನ್ನು ಗುರುತಿಸ್ಕೊಳ್ಳೋಣ. ರೂಟ್ ಟು ಅನ್ನು ಗುರುತಿಸ್ಕೊಳ್ಳೋಣ. ಕೈವಾರ ಬಳಸಿನೂ ಲಂಬ ಎಳಿಬೋದು ನೀವು, ಕೈವಾರ ಬಳಸಿನೂ ಲಂಬ ಎಳಿಬೋದು. ಕೈವಾರ ಬಳಸಿ ಲಂಬ ಮಾಡ್ತೇನೆ ನೋಡ್ರಿ. ಇಲ್ಲಿ ಬಿ ಬಿಂದುವಿನಲ್ಲಿ ಕೈವಾರ ಬಳಸಿನ ಲಂಬ ಎಳಿತೀನಿ ನೋಡ್ರಿ. ನಿಮಗೆ ಇದು ಮೆಥಡ್ ಗೊತ್ತಿರಲಿ. ಇಲ್ಲಿ ನೋಡ್ರಿ, ಕೈವಾರವನ್ನು ಬಳಸಿ ಬಿ ಬಿಂದುವಿನಲ್ಲಿ ಲಂಬ ಹೆಂಗೆ ಮಾಡಬೇಕು, ಏನು ಮಾಡ್ತೀರಿ? ಕೈವಾರ ಬಳಸ್ತೀರಿ ಏನು ಕೋನ್ಮಾಪಕ ಮಾಡ್ತೀರಿ? ಕೋನ್ಮಾಪಕ ಹಿಡೀರಿ ನೀವು, ಗದ್ದಲ ಬೇಡ, ಇದಕ್ಕೆ ಗೊಂದಲ ಮಾಡ್ಕೋತೀರಿ, ನಂಗೆ ಗೊತ್ತೈತಿ. ಲಾಸ್ಟ್ ಇಯರ್ ಬೇರೆ ಆಗಿಲ್ಲ ನಮಗೇನು ಕೋವಿಡ್ನಾಗ ಸರಿ ಅದು ಬೇಡ, ಹೆಂಗೆ ತಗೋರಿ ಸದ್ಯಕ್ಕೆ ಕೋನ್ ಮಾಪಕ ತಗೋರಿ. ಕೋನ್ ಮಾಪಕವನ್ನು ಬಳಸಿ ತೊಂಬತ್ತು ಡಿಗ್ರಿ ಮಾರ್ಕ್ ಮಾಡ್ಕೋರಿ. ತೊಂಬತ್ತು ಡಿಗ್ರಿ ಮಾರ್ಕ್ ಮಾಡ್ಕೊಂಡ ನಂತರ ತೊಂಬತ್ತು ಡಿಗ್ರಿ ನೇರದೊಳಗೆ ಒಂದು ಹಿಂಗೆ ರೇಖೆ ಎಳೆದು ಬೇಡ. ತೊಂಬತ್ತು ಡಿಗ್ರಿ ನೇರದೊಳಗೆ ತೊಂಬತ್ತು ಡಿಗ್ರಿ ನೇರದೊಳಗೆ ಒಂದು ಲಂಬ ಎಳೀರಿ. ಹೇಳಿದ್ರಿ? ಎದಿಂದ ಬಿ ತನ ಎಷ್ಟು ಮಾನ ಐತಿ? ಒಂದು ಮಾನದ. ಎದಿಂದ ಬಿದವರೆಗೆ ಎಷ್ಟು? ಒಂದು ಮಾನದ. ಬಿದಿಂದ ಸಿವರೆಗೇನು ಕೂಡ ಒಂದು ಮಾನ. ಮೊಟ್ಟ ಮೊದಲಿಗೆ ರೂಟ್ ಟು ರಚಿಸೋದು ಅಂತ ಹೇಳಿದ್ದೀನಿ ಆಗಲೇ. ಇಲ್ಲಿ ನೋಡ್ರಿ, ಇದು ಒಂದು ಮಾನ ಐತಿ. ಇಲ್ಲಿ ಈ ಕಡೆನೂ ಒಂದ ಮಾನ ತಗೊಳ್ಳೋದೈತಿ. ಅಂದ್ರೆ ಬಿನಾಗಿಟ್ಟ ಇಲ್ಲಿ ಕಟ್ ಮಾಡ್ತೀನಿ ನಾನು.
ಬಿನಾಗ ಇಟ್ಟು ಕಟ್ ಮಾಡ್ತೀನಿ. ಇದು ನಮಗೆ ಸಿ ಸಿಕ್ತು, ಸಿ ಬಿಂದು ಸಿಕ್ತಿಲ್ಲ ನೋಡ್ರಿ. ಇದು ಕೂಡ ನಮ್ಗೆ ಎಷ್ಟಾಯಿತು? ಒಂದು ಮಾನ ಆಯಿತು. ಬಿದಿಂದ ಸಿವರೆಗೂ ಕೂಡ ಒಂದು ಮಾನ, ಆಮೇಲೆ ಎದಿಂದ ಬಿದವರೆಗೂ ಕೂಡ ಎಷ್ಟು? ಒಂದು ಮಾನ. ಗೊತ್ತಾಯ್ತಾ? ಇನ್ಮೇಲೆ ಏನು ಮಾಡ್ರಿ ಅಂದ್ರೆ ಸ್ಕೇಲ್ ತಗೊಳ್ರಿ ಕೈಯಾಗ. ಸ್ಕೇಲ್ ಸ್ಕೇಲ್ ತಗೊಂಡ ಎ ಸಿಯನ್ನು ಸೇರಿಸ್ರಿ. ಎ ಸಿಯನ್ನು ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಎ ಸಿಯನ್ನು ಸೇರಿಸ್ರಿ. ಎ ಸಿ ಸೇರಿಸಿರಿ. ಓಕೆ, ಆಗಲೇ ಮಾಡಿದಿರಿ. ಇದು ಒಂದು ಇದು ಒಂದು ಇದ್ದಾಗ ಎ ಸಿ ಎಷ್ಟು ಬರ್ತದ? ರೂಟ್ ಟು ಬರ್ತದಿಲ್ಲ ಇದು. ಎ ಸಿ ಅಂದರೆ ಎಷ್ಟು? ವರ್ಗಮೂಲ ಎರಡು. ಡೈರೆಕ್ಟ ರೂಟ್ ಟು ಬರೆದು ಬಿಟ್ಟದ. ಎ ಸಿದು ಉದ್ದ ಎಷ್ಟಕ್ಕೆ ಸಮ ಆಗಿರ್ತೈತಿ? ವರ್ಗಮೂಲ ಎರಡಕ್ಕೆ ಸಮ ಆಗಿರ್ತದೆ. ಬರೆದ್ರಿ ಎಷ್ಟು? ಎದಿಂದ ಸಿವರೆಗೆ ಸೇರಿಸ್ಕೊಂಡ್ರ, ಎ ಸಿ ಸೇರಿಸ್ಕೊಂಡ್ರಿ, ಕೋನ್ ಮಾಪಕ್ ತಗೋರಿ ಕೈಯಾಗ. ಮತ್ತು ಈ ಎ ಸಿದ ಮೇಲೆ ಕೋನ್ ಮಾಪಕ್ ಇಟ್ಟ ನಾ ಇಟ್ಟಿದ್ದೇನೆ ನೋಡ್ರಿ ಹಿಂಗೆ. ಅದು ಪಾದದ ಬಿಂದು ಸರಿಯಾಗಿ ಸೀದಾಗ ಛೇದಿಸ್ಲಿ, ಮತ್ತು ಪಾದರೇಖೆ ಸರಿಯಾಗಿ ಎ ಸಿದ ಮೇಲೆ ಇರಲಿ. ಹೆಂಗೆ ಬೇಕಾದಂಗಲ್ಲ. ಮತ್ತು ಸಿ ಬಿಂದುವಿನಲ್ಲಿ ಇಡಬೇಕು. ಪಾದ ಯಾವ್ದ? ಎ ಸಿ. ಎ ಸಿ ಪಾದವಾಗಿ ಇಟ್ಕೊಂಡು ಸೀದಾಗ ಇಟ್ಟು ತೊಂಬತ್ತು ಡಿಗ್ರಿ ಮಾರ್ಕ್ ಮಾಡ್ಕೊರಿ. ತೊಂಬತ್ತು ಡಿಗ್ರಿ ಮಾರ್ಕನ್ನು ಮಾಡ್ರಿ. ತೊಂಬತ್ತು ಡಿಗ್ರಿ ನೇರದೊಳಗೆ ಹಿಂಗೆ ಇನ್ನೊಂದು ರೇಖೆ ಎಳೆದು ಬಿಡ್ರಿ. ನೈಂಟಿ ಡಿಗ್ರಿ ಆಗ್ಬೇಕದು. ಹಂಗೆ ಈ ಕಡೆ ಒಂದು ರೇಖೆ ಎಳೆದು ಬಿಡ್ರಿ. ಹಿಂಗೆ ತೊಂಬತ್ತು ಡಿಗ್ರಿ ನೇರದೊಳಗೆ ಹಿಂಗೆ ರೇಖೆ ಎಳೆದು ಹೇಳಿದ್ರಿ. ತೊಂಬತ್ತು ಡಿಗ್ರಿ ನೇರದೊಳಗೆ ಕೋನ್ ಮಾಪಕ್ಕೆ ಸರಿಯಾಗಿ ಇಟ್ಕೋಬೇಕು. ಹೆಂಗೆ ಬೇಕಾದಂಗೆ ಅಡ್ಡದಿಡ್ಡಿಯಾಗಿ ಇಡೋದಿಲ್ಲ. ಸರಿ, ಇವಾಗ ಒಂದು ಮಾನನಷ್ಟು ಅಳ್ಕೋರಿ. ಕೈವಾರ್ಲೆ ಒಂದು ಮಾನ ಅಳ್ಕೋಬೇಕು. ಕೈವಾರ್ಲೆ ಕೈವಾರದಿಂದ ಎ ಬಿ ಉದ್ದ ಐತ್ಲ ಒಂದು ಮಾನ ಅಷ್ಟು ಅಳ್ಕೋರಿ. ಸೀದ ಮೇಲೆ ಇಟ್ಟು ಅದನ್ನ ಕಟ್ ಮಾಡ್ರಿ. ಇಲ್ಲ, ಸೀದ ಮೇಲೆ ಇಟ್ಟು ಕಟ್ ಮಾಡ್ರಿ ಒಂದು ಮಾನದಷ್ಟು. ಇದಕ್ಕೆ ಡಿ ಅಂತ ಹೆಸರು ಕೊಡ್ರಿ. ಈ ಬಿಂದುವಿಗೆ ಡಿ ಅಂತ ಹೆಸರು ಕೊಡ್ರಿ. ಇದು ಒಂದು ಮಾನ ಇದೆ. ಡಿ ಸಿ ಎಷ್ಟಿದೆ ಅಂದರೆ ಒಂದು ಮಾನ ಇದೆ. ಇವಾಗ ಏನು ಮಾಡೋಣ ಅಂದರೆ ಎ ಡಿಯನ್ನು ಸೇರಿಸ್ಕೊಳ್ಳೋಣ. ಎ ಡಿಯನ್ನು ಸೇರಿಸ್ಕೊಳ್ಳೋಣ. ಎ ಡಿ ಸೇರಿಸ್ರಿ ಎಲ್ಲರೂ. ಎ ಡಿ ಸೇರಿಸ್ರಿ. ಸಿನಾಗ ಕೋನ ಎಷ್ಟು ಎಷ್ಟು ಉಂಟು ಮಾಡಿದ್ರಿ ಹೇಳ್ರಿ?
ಸೀದಾ ಕೋನ ಎಷ್ಟಾಯ್ತು? ತೊಂಬತ್ತು ಡಿಗ್ರಿ ಉಂಟು ಮಾಡಿದ್ರಲ್ಲ, ಮಾಡಿದ್ರೋ ಇಲ್ಲೋ? ಸರಿ, ಎಲ್ಲರೂ ಇಷ್ಟು ಮಾಡಿದ್ರಿ? ಮಾಡ್ತಾ ಇದ್ದೀರೋ ಮಾಡಿದಿರೋ ಹೇಳ್ರಿ ನಂಗೆ. ಮಾಡಿದಿರಲ್ಲ ಮೆಜಾರಿಟಿ. ಸ್ವಲ್ಪ ಯಾರೇ ಸ್ವಲ್ಪ ಯಾರಿಗೆ ಪೂರಾ ಸ್ಕೇಲ್ ಹಿಡಿಯೋದು ಗೊತ್ತಿರಂಗಿಲ್ಲ ಕೆಲವರು, ಹಿಂದೆ ಉಳ್ದಿರ್ತೀರಿ ಅವ್ರು. ಆಮೇಲೆ ನೀವು ಸ್ವಲ್ಪ ಗೊತ್ತಿದ್ದವ್ರು ಅವ್ರಿಗೆ ಹೇಳ್ಕೊಡ್ರಿ, ಸ್ವಲ್ಪ ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡಿರಿ, ಎಲ್ಲರೂ ರಚನೆಗಳನ್ನ ಇವತ್ತನ್ನ ತಿಳ್ಕೊಡ್ರಿ. ಸರಿ, ಮೆಜಾರಿಟಿ ಮಾಡಿದಿರಿ ಅಂದ್ಕೋತೀನಿ ನಾನು. ಈಗ ಒಂದು ಸಣ್ಣ ಲೆಕ್ಕಾಚಾರ ಮಾಡೋಣ. ತ್ರಿಭುಜ ಎ ಡಿ ಸಿ ಲಂಬಕೋನ ತ್ರಿಭುಜ ಆಗ್ತೈತಿಲ್ಲ ಹೇಳ್ರಿ. ತ್ರಿಭುಜ ಎ ಡಿ ಸಿ ಐತಲ್ಲ, ಇದ್ರೊಳಗೆ ಕೋನ್ ಸಿ ಎಷ್ಟೈತಿ ಮಾತಾಡುವರ್ಯಾಕ? ಕೋನ್ ಸಿ ತೊಂಬತ್ತು ಡಿಗ್ರಿ ಐತಿಲ್ಲ, ಲಂಬಕೋನ ಆಗುವಂಗ ರಚನೆ ಮಾಡಿದಿರಿಲ್ಲ. ಕೋನ್ ಸಿ ಏನದ ನಮಗೆ ತೊಂಬತ್ತು ಡಿಗ್ರಿ ಐತಿ, ಐತಾ? ಕೋನ್ ಸಿ ತೊಂಬತ್ತು ಡಿಗ್ರಿ ಅಂದ್ರೆ ಇದು ಲಂಬಕೋನ ತ್ರಿಭುಜ ಆಯ್ತಾ? ಹಂಗಂದ್ರೆ ವಿಕರ್ಣ ಯಾವ್ದಾಯ್ತು? ಎ ಡಿ ವಿಕರ್ಣ ಆಕತಿಲ್ಲ. ಎ ಯಾವಾಗ ನೋಡ್ರಿ, ಇಲ್ಲಿ ನೋಡ್ರಿ, ಎ ಡಿ ಒಂದ ನಿಮಿಷ ನೋಡ್ರಿ ಕಡೆ ಸ್ಕ್ರೀನ್ ಕಡೆ, ಎ ಡಿ ವಿಕರ್ಣ ಆಕತಿ. ವಿಕರ್ಣದ ಮೇಲಿನ ವರ್ಗವು ಅಂದರೆ A D square is equal to ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ ಅಂತ ಹೇಳಿದ್ವಿ ನಾವು. ಉಳಿದ ಎರಡು ಬಾಹುಗಳು ಯಾವುವು? ಎ ಸಿ ಮತ್ತು ಸಿ ಡಿ. ಈ ತ್ರಿಭುಜಕ್ಕೆ ಸಂಬಂಧಪಟ್ಟಂಗ ಇದು ಎ ಎ ಡಿ ವಿಕರ್ಣ ಆಯ್ತಂದ್ರೆ ಉಳಿತ ಯಾವುದು? ಎ ಸಿ ಮತ್ತು ಸಿ ಡಿ ಉಳಿತು. ಏನು ಬರಿಬೇಕು? ಎ ಸಿ ಸ್ಕ್ವೇರ್ ಪ್ಲಸ್ ಎಷ್ಟು ಬರಿಬೇಕು? ಸಿ ಡಿ ಸ್ಕ್ವೇರ್ ಬರಿಬೇಕಾ ಇಲ್ಲ? ಗೊತ್ತಾಯ್ತು ನೋಡ್ರಿ, ಈ ಕಡೆ ನೋಡ್ರಿ, ಬಿಡ್ರಿ, ಬರೀದ್ ಬೇಡ ಈಗ ಸದ್ಯಕ್ಕೆ. ಒಂದು ಕ್ಷಣ ನೋಡ್ರಿ, ಇಲ್ಲಿ ಒಂದು ಲೆಕ್ಕಾಚಾರ ತಿಳ್ಕೊಬೇಕಾಗೈತಿ. ಇಲ್ಲಿ ಎದಿಂದ ಸಿದವರೆಗೆ ಎಷ್ಟೈತಿ? ವರ್ಗಮೂಲ ಎರಡದ, ಹೌದಾ? ಸಿದಿಂದ ಡಿವರೆಗೆ ಡಿವರೆಗೆ ಎಷ್ಟದ? ಸಿ ಡಿ ಎಷ್ಟದ? ಒಂದೈತೆ ಇಲ್ಲ? ಒಂದರ ವರ್ಗ ಬರೆಯೋಣ, ಸರಿನಾ? ಇನ್ಮೇಲೆ ರೂಟ್ ಟು ಬ್ರಕೆಟ್ ಸ್ಕ್ವೇರ್ ಅಂದ್ರೆ ಈ ಸ್ಕ್ವೇರ ರೂಟ ಕ್ಯಾನ್ಸಲ್ ಆಗ್ತದ, ಎಷ್ಟು ಉಳಿಯತ್ತೆ ಇಲ್ಲಿ? ಎರಡು ಉಳಿಯತ್ತೆ. ಆಮೇಲೆ ಒಂದರ ವರ್ಗ ಎಷ್ಟಾಗತ್ತ? ಒಂದಾಗತ್ತೆ. ಎರಡು ಒಂದು ಸೇರಿಸಿದ್ರೆ ಎಷ್ಟಾಗತ್ತ? ಮೂರಾಗತ್ತೆ. ಏನು ಈಕ್ವಲ್ ಟು ಮೂರಿದು? A D square equal to ಮೂರು ಅಂದರೆ ಎ ಡಿ ಎಷ್ಟು ಅಂದ್ರೆ ಎಷ್ಟಾಯ್ತು ನೋಡ್ರಿ? ರೂಟ್ ತ್ರೀ ಆತ ಇಲ್ಲ ಇದು? ನನಗೇನು ಬೇಕಾಗಿತ್ತು? ರೂಟ್ ತ್ರೀ ಬೇಕಾಗಿತ್ತು. ಇಲ್ಲಿ ನೋಡ್ರಿ, ಎ ಡಿ ಎಷ್ಟು ಉದ್ದಾಯಿತು? ರೂಟ್ ತ್ರೀ ಆಯ್ತು. ಒಂದು ಕ್ಷಣ ನೋಡ್ರಿ ಹಾಗೆ ಎ ಡಿ ರೂಟ್ ತ್ರೀ ಆಯಿತು ಅಂದಮೇಲೆ ನಾವು ಕೈವಾರ, ನನಗೇನು ಮಾಡ್ತೀನಿ ಅಂದ್ರೆ ಕೈವಾರ ತಗೊಳ್ತೀನಿ. ಈ ಎದಿಂದ ಡಿ ವರೆಗಿನ ಉದ್ದವನ್ನು ಅಳ್ಕೋತೀನಿ ಕೈವಾರ್ಲೆ. ನೋಡ್ರಿ, ಎ ಡಿ ಎಷ್ಟೈತಿದು? ರೂಟ್ ತ್ರೀ ಐತಿ. ಇದನ್ನು ಹೊಳಸ್ಕೊಂಡು ಇಲ್ಲಿ ಬಂದ್ಬಿಡ್ತೀನಿ. ಒನ್ ಪಾಯಿಂಟ್ ಸೆವೆನ್ ಅಂದ್ರೆ ಸಮೀಪ ಎರಡರ ಸಮೀಪ ಬರ್ಬೇಕು, ಅದು ಬಂತಿಲ್ಲ ನೋಡ್ರಿ, ಬಂತ ಇಲ್ಲ? ಈ ಬಿಂದು ಏನು ಸೂಚಿಸ್ಬೇಕು ನಮಗೆ? ಇದಕ್ಕೆ ಇ ಏನ್ರ ಆದ್ರೆ ಇ ಅಂತಕ್ಕಂಥ ಬಿಂದು ನಿಮಗೆ ಏನು ಸೂಚಿಸ್ತತಿ? ವರ್ಗಮೂಲ ಮೂರನ್ನು ಸೂಚಿಸ್ತೈತಿ. ಮುಗಿತಿಲ್ಲ ಲೆಕ್ಕಾಚಾರ, ಗೊತ್ತಾಯ್ತಲ್ಲ? ಮಾಡ್ಕೊಡ್ರಿ. ಈ ಈ ಬಿಂದು ನಮಗೆ ವರ್ಗಮೂಲ ಮೂರನ್ನು ಸೂಚಿಸ್ತದ ಸಂಖ್ಯಾ ರೇಖೆ ಮೇಲೆ. ಮಾಡ್ತೀರಾ ಎಲ್ಲರೂ ಫೇರ? ಸೊ ಎ ಡಿ ಯಾಕೆ ವರ್ಗಮೂಲ ಆಯ್ತಾ, ವರ್ಗಮೂಲ ಮೂರು ಆಯ್ತು ಅನ್ನೋದು ಅರ್ಥ ಆಯ್ತಲ್ಲ? ಏನ ಗೊತ್ತಾಗ್ಲಿ ಅಂದ್ರೆ ಕೇಳ್ರಿ, ಆದ್ರೆ ಮಾಡ್ಕೋರಿ ಎಲ್ರು ಬೇಕು. ರೂಟ್ ಫೈವ್ ಒಂದು ಮಾಡೋಣ ಈಗಲೇ.
ನೋಡ್ರಿ, ಇನ್ಮೇಲೆ ಏನು ಬರೀರಿ ಅಂದರೆ ನೆಕ್ಸ್ಟ್ ಮೂರನೇದು ವರ್ಗಮೂಲ ಐದನ್ನು ಸಂಖ್ಯಾ ರೇಖೆ ಮೇಲೆ ಹೇಗೆ ಗುರುತಿಸೋದು ಅನ್ನೋದು ನೋಡೋಣ. ವರ್ಗಮೂಲ ಐದನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಿ. ಗುರುತಿಸಿ. ಮೊಟ್ಟ ಮೊದಲನೇ ಕೆಲಸ ಏನು ಅಂದರೆ ಒಂದು ಸಂಖ್ಯಾ ರೇಖೆಯನ್ನು ಗೊತ್ತು ಮಾಡ್ಕೊಳ್ಳೋದು, ಗುರುತಿಸ್ಕೊಳ್ಳೋದು. ಇದು ಮೊಟ್ಟ ಮೊಟ್ಟ ಮೊದಲನೇ ಕೆಲಸ ಇದು. ಇಲ್ಲಿಯೂ ಕೂಡ ಎರಡು ಸೆಂಟಿಮೀಟರ್ ಅಂದರೆ ಒಂದು ಮಾನ ತಗೊಳ್ರಿ, ನಿಮಗಿದು ಅನುಕೂಲ ಆಗುತ್ತೆ. ಇಲ್ಲಿಯೂ ಕೂಡ ಎರಡು ಸೆಂಟಿಮೀಟರ್ ಅಂದರೆ ಒಂದು ಮಾನ ತಗೊಳ್ಳೋಣ. ಇಲ್ಲಿ ಸಂಖ್ಯಾ ರೇಖೆಯನ್ನು ನಾನು ಗುರುತಿಸ್ಬೇಕಾಗೈತಿ. ಇಲ್ಲಿ ಮೈನಸ್ ಒಂದು ತಗೊಳ್ತೀನಿ. ಇಲ್ಲಿಂದ ಸಮನಾದಂತಹ ಭಾಗಗಳನ್ನ ಮಾಡ್ಕೋತೇನೆ ಎರಡೆರಡು ಸೆಂಟಿಮೀಟರ್ ಮೇಲೆ, ಎರಡೆರಡು ಸೆಂಟಿಮೀಟರ್ ಮೇಲೆ ಮಾಡ್ಕೋಬೇಕು. ಸಮಭಾಗ ಮಾಡಕ್ಕೆ ನಾ ಇಲ್ಲಿ ಫಾಲೋ ಮಾಡತ್ತೇನೆ ನೋಡ್ರಿ, ಇದನ್ನು ಟೆಕ್ ಟೆಕ್ನಿಕ್ ಯೂಸ್ ಮಾಡ್ರಿ, ಈಸಿ ಆಗ್ತೈತಿ. ಎರಡು ಸೆಂಟಿಮೀಟರ್ ಅಳ್ಕೊಂಡಿರ್ತೀನಿ, ಇಲ್ಲಿ ಕಟ್ ಮಾಡ್ಕೋತ ಹೋಗ್ತೀನಿ ಒಂದೊಂದು. ಮೊದಲನೇ ಸಲ ಕಟ್ ಮಾಡಿದಾಗ ಇಲ್ಲಿ ನಿಂಗೆ ಝೀರೋ ಸಿಗ್ತದೆ, ಆಮೇಲೆ ಪ್ಲಸ್ ಒಂದು ಸಿಗ್ತದೆ, ಆಮೇಲೆ ಪ್ಲಸ್ ಎರಡು ಸಿಗತ್ತೆ, ಆಮೇಲೆ ಪ್ಲಸ್ ಮೂರು ಸಿಗತ್ತೆ. ಸಾಕಿಷ್ಟು. ಮೈನಸ್ ಒಂದು, ಇದಾದ ನಂತರ ಇಲ್ಲಿ ಝೀರೋ ಇರುತ್ತೆ, ಪ್ಲಸ್ ಒಂದು, ಪ್ಲಸ್ ಎರಡು, ಆಮೇಲೆ ಪ್ಲಸ್ ಮೂರು. ಝೀರೋ ಎಲ್ಲೈತಲ್ಲ ಅಲ್ಲೇ ಎ ಬಿಂದು ಅಂತ ಗುರುತಿಸ್ರಿ. ಆಮೇಲೆ ಎರಡು ಮಾನ ದೂರಗಳಲ್ಲಿ ಅಂದರೆ ಎರಡು ಸೆಂಟಿ ಎರಡು ಪ್ಲಸ್ ಎರಡು ಬರ್ತಿಲ್ಲ ಅಲ್ಲಿ, ಅಲ್ಲೇ ಬಿ ಅಂತ ಗುರುತಿಸ್ಕೊಳ್ರಿ. ಇದು ಎರಡು ಮಾನ ಇದೆ. ಈಗ ನೋಡ್ರಿ, ಇದು ಎಷ್ಟು ಮಾನ ಇದೆ ಅಂದರೆ ಎರಡು ಮಾನ ಇದೆ. ಎ ಬಿ ಎಷ್ಟಿದೆ? ಎರಡು ಮಾನ ಇದೆ. ಭಾಳ ಸುಲಭ ಇದೆ. ಎ ಬಿ ಎರಡು ಮಾನ ಇದೆ. ಬಿನಲ್ಲಿ ಏನು ಮಾಡ್ರಿ ಅಂತಂದ್ರೆ ತೊಂಬತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿಕೊಡ್ರಿ. ಮಾಡಿದ್ರೆ ಇಲ್ಲ ಟೈಮ್ ಬೇಕೇನೋ ನಿಮ್ಗೆ? ಇಷ್ಟು ರೆಡಿ ಮಾಡಿಕೊಡ್ರಿ. ಎ ಬಿಂದು ಬಿ ಬಿಂದು ಎಲ್ಲರೂ ಗುರುತಿಸಿದ್ರಿ. ಸಮನಾದ ಭಾಗಗಳನ್ನು ಮಾಡಿಕೊಂಡು ಇಲ್ಲೇ ಮೈನಸ್ ಒಂದು, ಸೊನ್ನೆ, ಒಂದು, ಎರಡು, ಮೂರು ಬರ್ಕೊಂಡು ಎ ಬಿಂದು ಬಿ ಬಿ ಎ ಮತ್ತು ಬಿಗಳನ್ನ ಗುರುತಿಸ್ಕೊಂಡ್ರಿ. ಇನ್ಮೇಲೆ ಬಿ ಬಿಂದುವಿನಲ್ಲಿ ಲಂಬವನ್ನು ರಚನೆ ಮಾಡಿ. ಬಿ ಬಿಂದುವಿನಲ್ಲಿ ಬಿ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಗುರುತನ್ನು ಮಾಡಿಕೊಡ್ರಿ, ಬಿನಲ್ಲಿ ಮಾತ್ರ. ಸರಿ, ಈಗ ತೊಂಬತ್ತು ಡಿಗ್ರಿ ನೇರದಲ್ಲಿ ಒಂದು ರೇಖೆಯನ್ನು ಎಳೆದು ಬಿಡ್ರಿ. ಅದು ನೆಕ್ಸ್ಟ್ ನಿಮಗೆ ಎಲ್ಲಿ ಏನು ಮಾಡಬೇಕಲ್ಲಿ ಅಂತ ನೋಡೋಣಂತ ಮುಂದೆ. ಈಗ ನೋಡ್ರಿ, ಇಲ್ಲೇ ಲಂಬ ಆಗಿರಬೇಕು, ತೊಂಬತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ಕೊಂಡಿರಬೇಕು. ಆಮೇಲೆ ಕೈವಾರ ತಗೊಳ್ರಿ. ಬಿ ಶೃಂಗದಲ್ಲಿ ಈಗ ನೋಡ್ರಿ, ಅಳತೆ ಎಷ್ಟು ತಗೊಳತ್ತೇನೆ ಅನ್ನೋದು ನೋಡ್ಕೋತೀನಿ ನೋಡ್ರಿ. ಒಂದು ಮಾನ ಮಾತ್ರ ತಗೊಳತ್ತೇನೆ, ಒಂದು ಮಾನ ಮಾತ್ರ ನೋಡ್ರಿ, ಒಂದು ಒಂದು ಮಾನ ಮಾತ್ರ ಅಷ್ಟು ತಗೊಂಡು ಬಿನಲ್ಲಿಟ್ಟು ಇದನ್ನು ಕಟ್ ಮಾಡ್ರಿ. ಇದನ್ನು ಕಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ರಿ. ನೋಡ್ರಿ, ಇದೇನಾಗತ್ತಾ? ಸಿ ಬಿಂದು ಆಗತ್ತೆ. ಸಿ ಅನ್ನ ಮಾರ್ಕ್ ಮಾಡಿಕೊಡ್ರಿ. ಸಿ ಮಾರ್ಕ್ ಮಾಡಿದ್ಮೇಲೆ ಈ ಎ ಸಿಯನ್ನು ಸೇರಿಸ್ರಿ. ಈ ಎ ಸಿಯನ್ನು ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಮಾಡಿದ್ರಿ ಇಷ್ಟ? ಎ ಸಿ ಸೇರಿಸಿದ್ರಿ. ಸರಿ, ಇವಾಗ ಎದಿಂದ ಸಿದವರೆಗಿನ ಉದ್ದ ಎಷ್ಟಾಗ್ತದೆ ಅನ್ನೋದು ನೋಡೋಣ ಸ್ವಲ್ಪ. ಒಂದು ಕ್ಷಣ ಸ್ಕ್ರೀನ್ ಕಡೆ ನೋಡ್ಬೇಕು ನೀವೆಲ್ಲ, ಬೋರ್ಡ್ ಕಡೆ ನೋಡ್ಬೇಕು. ಇದು ಎರಡು ಮಾನ ಇದೆ, ಇದು ಎಷ್ಟಿದೆ? ಒಂದು ಮಾನ ಐತೆ ಇಲ್ಲ? ಇದು ಇದು ನಮಗೆ ಒಂದು ಮಾನ ಐತೆ ಇಲ್ಲ? ತ್ರಿಭುಜ ಎ ಬಿ ಸಿನಲ್ಲಿ, ತ್ರಿಭುಜ ಎ ಬಿ ಸಿನಲ್ಲಿ ನೋಡ್ರಿ, ತ್ರಿಭುಜ ಎ ಬಿ ಸಿನಲ್ಲಿ ಕೋನ ಬಿ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಐತಾ? ಕೋನ ಬಿ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಐತಾ? ಲಂಬ ಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥದ್ದು ವಿಕರ್ಣ ಎ ಸಿ. ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ವಿಕರ್ಣದ ಮೇಲಿನ ವರ್ಗ A C square is equal to A B square plus B C square ಬರೆಯೋಣ. A B square plus B C square. A B ಎಷ್ಟಿದೆ? ಎಷ್ಟು ಮಾನಗಳು? ಎ ಗಡ್ಬಡಿ ಮಾಡಬೇಡ್ರಿ, ಕೇಳಿಸ್ಕೊರಿ ಇಲ್ಲಿ. ಎದಿಂದ ಬಿ ವರೆಗೆ ಎಷ್ಟು ಮಾನ ಇದೆ? ಎರಡು ಮಾನ ಇದೆ ಅನ್ನೋದು ಕನ್ಫರ್ಮೇಷನ್ ಐತ್ಲ ಎಲ್ಲರಿಗೂ? ನಿಂಗೈತಲ್ಲಮ್ಮ?
ನಿನ್ನನ್ನೇ ಕೇಳ್ತಾ ಇದ್ದೀನಿ ನಾನು. ಎದಿಂದ ಬಿದವರೆಗೆ ಎರಡು ಮಾನ ಐತೆ ಇಲ್ಲೋ? ಲಕ್ಷ ಇಲ್ಲ ನೋಡ, ನಾ ಹೇಳಾತೇನಿ ಮತ್ತು ನೀ ಏನು ಮಾಡಾತಿ? ಹಾಂ, ಎ ಬಿ ಎಷ್ಟು? ಎರಡು, ಎರಡರ ವರ್ಗ. ಬಿ ಸಿ ಎಷ್ಟಿದೆ? ಒಂದು. ನೋಡ್ರಿ, ಎರಡರ ವರ್ಗ ಎಷ್ಟು? ನಾಲ್ಕು. ಒಂದರ ವರ್ಗ ಎಷ್ಟು? ಒಂದು. ಎಷ್ಟು ಆತು ನೋಡ್ರಿ? ಐದು ಆತಿಲ್ಲ? ಬಲಗಡೆ ಐದು ಬಂತು. ಏನು equal to A C square is equal to ಐದು. ಅಂದರೆ ಇದರಿಂದ ಏನು ಬರ್ತದೆ? ಎ ಸಿ ಈಕ್ವಲ್ ಟು ವರ್ಗಮೂಲ ಐದು ಬರ್ತದೆ ಇಲ್ಲ? ಸ್ಕ್ವೇರ್ ಆ ಕಡೆ ಹೋತಂದ್ರೆ ಸ್ಕ್ವೇರ್ ರೂಟ್ ಆಗ್ತತಿ, ವರ್ಗಮೂಲ ಐದು ಆಗ್ತತಿ. ನೋಡ್ರಿ, ಒಂದ ನಿಮಿಷ ಒಂದ ನಿಮಿಷ ನೋಡ್ರಿ. ಎ ಸಿಯ ಉದ್ದ ಎಷ್ಟು ಆತಂದಂಗಾಯ್ತು? ರೂಟ್ ಫೈವ್ ಅಂದಂಗಾಯ್ತು. ಅಂದರೆ ಎದಿಂದ ಎದಿಂದ ಸಿದವರೆಗೆ ಅಳತೆ ಹಿಡ್ಕೋಬೇಕು. ಇದೆಷ್ಟು ಉದ್ದ ಐತಿ? ರೂಟ್ ರೂಟ್ ಫೈವ್ ಐತಿ. ಇದು ಎಲ್ಲಿ ಕಟ್ ಆಗ್ತೈತಿ ನೋಡ್ಬೇಕು. ಸಂಖ್ಯಾ ರೇಖೆ ಮೇಲೆ ಇದು ಎಲ್ಲಿ ಕಟ್ ಆಯ್ತಲ್ಲ, ಇಲ್ಲಿ ನೋಡ್ರಿ. ಈ ಬಿಂದು ಇದನ್ನು ಡಿ ಅಂದ್ಕೊಡ್ರಿ. ಆದ್ರೆ ಡಿ ಬಿಂದು ನಮಗೇನು ಸೂಚಿಸ್ತತಿ? ರೂಟ್ ಐದನ್ನು ಸೂಚಿಸ್ತದೆ. ಈ ರೀತಿಯಾಗಿ ಸಂಖ್ಯಾ ರೇಖೆ ಮೇಲೆ ನಾವು ವರ್ಗಮೂಲ ಐದನ್ನು ಗುರುತಿಸೋದಕ್ಕೆ ಸಾಧ್ಯ ಆಗ್ತದೆ. ಲೆಕ್ಕಾಚಾರಗಳನ್ನು ಪೂರ್ಣ ಮಾಡ್ಕೊರಿ, ರಚನೆಯನ್ನು ಪೂರ್ಣ ಪೂರ್ಣ ಮಾಡಿಕೊಡ್ರಿ.